ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ನಲವತ್ತೊಂದನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಬೆಳಗ್ಗೆ ಅರುಂಧತಿಯವರು ಗ್ರೀನ್ ಟೀ ಕುಡಿದು ರೂಮ್ನಿಂದ ಬರ್ತಾರೆ. ವನಜ ಆಗಷ್ಟೇ ಬಂದು ಕೆಲಸ ಮಾಡ್ತಾ ಇರ್ತಾಳೆ. ಹೊರಗಡೆ ಸಿಟೌಟ್ನಲ್ಲಿ ಕೂತು ಪೇಪರ್ ಓದುತ್ತಾ ಇರ್ತಾರೆ. ವನಜಾನ ಗಂಡ ಗಾರ್ಡನ್ ಕ್ಲೀನ್ ಮಾಡ್ತಾ ಇರ್ತಾನೆ. ಅರುಂಧತಿಯವರು ಪೇಪರ್ನಲ್ಲಿ ಯಾರೋ ಅಟ್ಯಾಕ್ ಮಾಡಿಕೊಂಡು ಹಾಸ್ಪಿಟಲ್ನಲ್ಲಿ ಇರೋ ನ್ಯೂಸ್ ನೋಡಿ ರಾಘವ್ಗೆ ಅಟ್ಯಾಕ್ ಆಗಿರೋದು ನೆನಪಾಗುತ್ತೆ. ಪೇಪರ್ ಇಟ್ಟು ಡಿಟೆಕ್ಟಿವ್ ಕಡೆಯವರಿಗೆ ಕಾಲ್ ಮಾಡ್ತಾರೆ. ಹೇಳಿ ಮೇಡಮ್ ಹೇಳ್ತಾನೆ. ಮಾಲ್ಡೀವ್ಸ್ನಲ್ಲಿ ನಿಮ್ಮ ಜನ ಇರ್ತಾರಾ, ಯಾಕೆ ಮೇಡಮ್ ಅಂತ ಕೇಳ್ತಾನೆ. ನನ್ನ ಮಗ ಮಾಲ್ಡೀವ್ಸ್ ಹೋಗಿದ್ದಾನೆ, ಪ್ರೊಟೆಕ್ಟ್ ಮಾಡೋಕ್ಕೆ ಆಗುತ್ತಾ ನಿಮಗೆ? ಬಾಡಿ ಗಾರ್ಡ್ಸ್ ಇದ್ದಾರಾ? ಅಲ್ಲಿ ಇಲ್ಲ ಮೇಡಮ್, ಕಾಂಟ್ಯಾಕ್ಟ್ ಫ್ರೆಂಡ್ಸ್ ಇದ್ದಾರೆ, ಡಿಟೆಕ್ಟಿವ್ ಕೆಲಸ ಮಾಡ್ತಾರೆ, ಬಾಡಿ ಗಾರ್ಡ್ಸ್ ಇಲ್ಲ ಹೇಳ್ತಾನೆ. ಓಕೆ, ರಾಘವ್ನ ಯಾರಾದರೂ ಫಾಲೋ ಮಾಡ್ತಾ ಇದ್ದಾರಾ ನೋಡಿ ಹೇಳೋಕ್ಕೆ ಹೇಳ್ತೀರಾ ಅಂತ ಹೇಳ್ತಾರೆ ಅರುಂಧತಿ ಅವರು. ಓಕೆ ಮೇಡಮ್ ಹೇಳ್ತೀನಿ, ನೀವು ನನಗೆ ರೆಸಾರ್ಟ್ ಅಡ್ರೆಸ್ ಕಳಿಸಿ ಹೇಳ್ತಾನೆ. ಓಕೆ ಹೇಳಿ ಕಾಲ್ ಕಟ್ ಮಾಡ್ತಾರೆ. ರೆಸಾರ್ಟ್ ಅಡ್ರೆಸ್ ಸೆಂಡ್ ಮಾಡ್ತಾರೆ. ಇತ್ತ ರಾಘವ್ ಮತ್ತು ಮೈಥಿಲಿ ಫ್ರೆಶ್ ಆಗಿ ತಿಂಡಿ ತಿನ್ನೋಕೆ ಹೋಗ್ತಾರೆ. ಮೈಥಿಲಿ ರಾಘವ್ಗೆ ಇಷ್ಟ ಆಗೋ ಹಾಗೆ ರೆಡಿ ಆಗಿರ್ತಾಳೆ. ಸೂಪರಾಗಿ ಕಾಣಿಸ್ತಾ ಇದೆಯಾ ಹೇಳ್ತಾನೆ. ಮೈಥಿಲಿ ಮುಗುಳ್ ನಗುತ್ತಾ ರಾಘವ್ ಕೈ ಹಿಡ್ಕೊಂಡು ಹೋಗ್ತಾಳೆ. ಏನು ಇಷ್ಟೊಂದು ಹತ್ರ ಬಂದಿದ್ಯಾ, ಮಮ್ಮಿ ನಿಂಗೆ ಏನಾದರೂ ಹೇಳಿದ್ರಾ ಕೇಳ್ತಾನೆ. ಇಲ್ಲ ಹೇಳಿ ತಲೆ ಆಡಿಸ್ತಾಳೆ. ಮತ್ತೆ ಇವತ್ತು ಈ ಥರ ಬಿಹೇವ್ ಮಾಡ್ತಿದ್ದೀಯಾ? ಆಗ ಮೈಥಿಲಿ ಅವನ ಕೈ ಬಿಟ್ಟು ದೂರ ಹೋಗ್ತಾಳೆ. ಯಾರೋ ಇಬ್ಬರು ಬಾಯ್ಸ್ ಮೈಥಿಲಿನ ನೋಡಿ beautiful girl, I love you ಹೇಳ್ತಾ ಹೋಗ್ತಾರೆ. ಮೈಥಿಲಿ ಮತ್ತೆ ರಾಘವ್ ಹತ್ರ ಬರ್ತಾಳೆ. ಯಾಕೆ ಏನಾಯಿತು, ಹೋಗು ಹೇಳ್ತಾನೆ. ಮೈಥಿಲಿ ಕೋಪದಲ್ಲಿ ಹೋಗ್ತಾಳೆ. ಒಂದು ಹೋಟೆಲ್ಗೆ ಹೋಗಿ ತಿಂಡಿ ತಿಂದು ಸುತ್ತಾಡೋಕೆ ಹೋಗ್ತಾರೆ. ಐಸ್ ಕ್ರೀಮ್ ಬೇಕು ಹೇಳ್ತಾಳೆ ಮೈಥಿಲಿ. ಚಳಿ ಇದೆ ಐಸ್ ಕ್ರೀಮ್ ಅಂತೆ ಹೇಳ್ತಾನೆ. ನನಗೆ ಬೇಕು ಹೇಳಿ ತಗೊಳ್ಳೋಕೆ ಹೋಗ್ತಾಳೆ. ಒಂದು ತಗೊಳ್ತಾಳೆ. ತಿಂತ ಹೋಗ್ತಾ ಇರುವಾಗ ರೌಡಿಗಳು ಬಂದು ಮೈಥಿಲಿನ ತಳ್ತಾ ಹೋಗ್ತಾರೆ. ಐಸ್ ಕ್ರೀಮ್ ಕೆಳಗೆ ಬೀಳುತ್ತೆ. ರಾಘವ್ ನಗ್ತಾನೆ. ಮೈಥಿಲಿಗೆ ಬೇಜಾರಾಗುತ್ತೆ. ಬೇಡ ಹೇಳ್ದೆ ನಿಂಗೆ ಕೇಳಿಲ್ಲ, ಹೇಳಿದ ಮಾತು ಕೇಳಬೇಕು ಹೇಳೋದು ಅದಕ್ಕೆ. ಹೌದಾ, ಟೈಮ್ ಬರುತ್ತೆ ನಂಗೂ ಅಂತ ಮೆಸೇಜ್ ಮಾಡಿ ಹೇಳ್ತಾಳೆ ಮೈಥಿಲಿ. ಹೋ ಹೌದಾ ನೋಡೋಣ ಹೇಳ್ತಾನೆ. ಯಾರೋ ಹೆಂಡ್ತಿನ ಆ ಥರ ತಳ್ಳಿ ಹೋದ್ರು, ಸುಮ್ಮನಿದ್ದೀಯಾ ಅಲ್ವಾ ನೀನೊಬ್ಬ ಗಂಡನ ಕೇಳ್ತಾಳೆ. ನಾನೇನು ಮಾಡಬೇಕು, ನೀನು ಚೆನ್ನಾಗಿದ್ದೀಯಾ ಅಲ್ವಾ, ಅದಕ್ಕೆ ಟಚ್ ಮಾಡ್ಕೊಂಡು ಹೋದ, ಹೋಗ್ಲಿ ಹೇಳ್ತಾನೆ.
ಅಯ್ಯೋ ನಿನ್ನ ಹೇಳಿ ಹೊಡಿತಾಳೆ. ನಗ್ತಾನೆ. ಆಗ ಸೈಡಲ್ಲಿ ಇದ್ದವರು ಮೈಥಿಲಿ ಮತ್ತು ರಾಘವ್ನ ನೋಡಿ ನೈಸ್ ಕಪಲ್ಸ್ ಅಂತ ಹೇಳ್ತಾರೆ. ಆಗ ರಾಘವ್ ಮೈಥಿಲಿ ಕೈ ಹಿಡ್ಕೊಂಡು ಎಲ್ಲರೂ ನೋಡ್ತಾ ಇದ್ದಾರೆ, ಚಿಕ್ಕ ಮಕ್ಕಳ ಹಾಗೆ ಆಡಬೇಡ ಹೇಳ್ತಾನೆ. ಮೈಥಿಲಿ ಸುಮ್ಮನೆ ನಿಲ್ತಾಳೆ. ಬಾ ಹೋಗೋಣ ಹೇಳಿ ರೂಮ್ಗೆ ವಾಪಸ್ ಹೋಗ್ತಾರೆ. ರೆಸಾರ್ಟ್ ಕಡೆಯಿಂದ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ. ಮೈಥಿಲಿ ಅರುಂಧತಿ ಅವರಿಗೆ ಮೆಸೇಜ್ ಮಾಡ್ತಾಳೆ, ನಾವು ಸುತ್ತಾಡೋಕ್ಕೆ ಹೋಗ್ತಾ ಇದ್ದೇವೆ, ತಿಂಡಿ ಆಯ್ತಾ ಕೇಳ್ತಾಳೆ. ಹ್ಞೂ ಆಯಿತು, ನಿಮ್ಮದು ಆಯ್ತಾ ಕೇಳ್ತಾರೆ. ಆಯಿತು, ಸಂಜೆ ವಿಡಿಯೋ ಕಾಲ್ ಮಾಡ್ತೇನೆ ಹೇಳ್ತಾಳೆ. ಓಕೆ ಹುಷಾರು ಹೇಳ್ತಾರೆ. ಓಕೆ ನೀವು ಹುಷಾರು ಹೇಳ್ತಾಳೆ ಮೈಥಿಲಿ. ಬಾಯ್ ಹೇಳಿ ಮೊಬೈಲ್ ಬ್ಯಾಗ್ನಲ್ಲಿ ಇಡ್ತಾಳೆ. ಅರುಂಧತಿಯವರು ವನಜನ ಕರೆದು ಗೆಸ್ಟ್ ಬಂದಿರೋರನ್ನ ಕರಿ ಹೇಳ್ತಾರೆ. ಆಯಿತು ಹೇಳಿ ಹೋಗ್ತಾಳೆ. ಹೋಗಿ ಕರೀತಾಳೆ. ದೇವಿ ಎದ್ದು ಬರ್ತಾಳೆ. ಪ್ರಿಯಾ ಮಲಗಿರ್ತಾಳೆ. ಮೇಡಮ್ ಕರಿತಾ ಇದ್ದಾರೆ ಹೇಳ್ತಾರೆ. ಹೌದಾ ಬಂದೆ ಹೇಳಿ ವನಜ ಜೊತೆ ಹೋಗ್ತಾಳೆ. ನೀವು ಈಗ ಎದ್ದಿದ್ದ ಕೇಳ್ತಾಳೆ. ಹ್ಞೂ ಗೊತ್ತಾಗಿಲ್ಲ, ಬೆಳಗಾಗಿದ್ದೆ, ಫ್ರೆಶ್ ಆಗಿ ಬರಬಹುದಿತ್ತು ಹೇಳ್ತಾಳೆ ವನಜ. ಆಗ ಅರುಂಧತಿ ಅವರು ನೋಡ್ತಾರೆ ದೇವಿನ. ನೀವು ಇನ್ನೂ ರೆಡಿ ಆಗಿಲ್ವಾ ಕೇಳ್ತಾರೆ. ದೇವಿ ಕೇಳ್ತಾಳೆ ಯಾಕೆ ಅಂತ. ನೀವು ಇವತ್ತು ಬೇಗ ಹೋಗೋಕೆ ಇತ್ತು ಅಲ್ವಾ, ಬಸ್ ಬೇಗ ಇರೋದು ಅಲ್ವಾ, ನೀವು ರೆಡಿ ಆಗಿದ್ದೀರಿ ಅನ್ಕೊಂಡೆ, ನಮಗೆ ಗೊತ್ತೇ ಆಗಿಲ್ಲ, ಈಗ ಹೊರಡ್ತೀವಿ ಹೇಳ್ತಾಳೆ ದೇವಿ. ಇನ್ನು ಯಾವಾಗ ಬಸ್ ಇರುತ್ತೆ? ಇರುತ್ತೆ, ರೆಡಿಯಾಗಿ ಬರ್ತೀನಿ ಹೇಳ್ತಾಳೆ. ಸರಿ ಬೇಗ ಬನ್ನಿ, ತಿಂಡಿ ರೆಡಿ ಇದೆ. ಹ್ಞೂ ಹೇಳಿ ಹೋಗ್ತಾಳೆ. ಹೋಗಿ ಪ್ರಿಯಾನ ಎಬ್ಬಿಸ್ತಾಳೆ. ಏನು ಮಮ್ಮಿ ನನಗೆ ನಿದ್ದೆ ಬರ್ತಿದೆ ಬಿಡು ಹೇಳ್ತಾಳೆ. ಲೇ ಅರುಂಧತಿ ಅವರು ಕರೀತಾ ಇದ್ದಾರೆ, ಟೈಮ್ ನೋಡು, ಊರಿಗೆ ಹೋಗೋಕೆ ಬಸ್ ಯಾವಾಗ, ಬೇಗ ರೆಡಿಯಾಗಿ ಹೇಳಿದಲ್ವಾ ಅಂದರು. ಹೇಳು ತಿಂಡಿ ರೆಡಿ ಇದೆ ಬಾ ತಿನ್ನೋಣ ಹೇಳ್ತಾಳೆ. ಅಯ್ಯೋ ಒಂದು ದಿನ ಇರೋಕೆ ಬಿಟ್ಟರೆ ಏನಾಗುತ್ತೆ ಅವರಿಗೆ, ನಾನು ಹೋಗ್ತೀನಿ ತಿಂಡಿ ತಿನ್ನೋಕೆ, ಬರಲ್ವಾ ನೀನು ಕೇಳ್ತಾಳೆ. ಬಂದೆ ಇರು ಹೇಳಿ ಎದ್ದು ಫ್ರೆಶ್ ಆಗಿ ಹೋಗ್ತಾರೆ. ತಿಂಡಿ ತಿನ್ನೋಕೆ ಕೂಡ್ತಾರೆ. ಶಾಂತಲಾ ದೇವಿಯವರು ಬರ್ತಾರೆ. ಇದು ಯಾರೇ ಅಂತ ಮೆಲ್ಲಗೆ ಕೇಳ್ತಾಳೆ ದೇವಿ. ನನಗೇನು ಗೊತ್ತು ಹೇಳ್ತಾಳೆ ಪ್ರಿಯಾ. ವನಜ ತಿಂಡಿ ಹಾಕ್ತಾಳೆ. ಅರುಂಧತಿ ಅವರು ಹೇಳ್ತಾರೆ, ನಾನು ಆಫೀಸ್ ಹೋಗ್ತೀನಿ ಈಗ, ನೀವು ಲೇಟ್ ಆಗುತ್ತೆ ಅಲ್ವಾ, ಟ್ಯಾಕ್ಸಿ ಬುಕ್ ಮಾಡಿ ಹೋಗಿ, ಬೇಗ ಆಗಿದ್ರೆ ಡ್ರೈವರ್ ಬಿಟ್ಟು ಬರ್ತಿದ್ದ ಹೇಳ್ತಾರೆ. ಆಯಿತು ಪರವಾಗಿಲ್ಲ ಹೋಗ್ತೀವಿ ಹೇಳ್ತಾಳೆ ದೇವಿ. ಬೇಗ ಹೋಗ್ತಿದ್ರೆ ಊರಿಗೆ ಬಿಟ್ಟು ಬರೋಕೆ ಹೇಳ್ತಿದ್ದೆ, ಆದರೆ ಅಷ್ಟು ಬೇಗ ನೀವು ಹೋಗಲ್ಲ ಅಂತ ಸುಮ್ಮನಿದ್ದೆ. ಹೌದಾ, ಹೇಗಾದರೂ ಹೋಗ್ತೀವಿ, ಮಧ್ಯಾಹ್ನ ಹೋಗ್ತೀರಾ? ಹ್ಞೂ ಹೇಳ್ತಾಳೆ ಪ್ರಿಯಾ. ಓಕೆ ನಾನಿನ್ನು ಹೊರಡ್ತೀನಿ ಹೇಳ್ತಾರೆ ಅರುಂಧತಿ ಅವರು. ಅತ್ತೆ ಸ್ವಲ್ಪ ಬನ್ನಿ ನನ್ನ ಜೊತೆ ಹೇಳ್ತಾರೆ. ಶಾಂತಲಾದೇವಿ ಅವರು ಅರುಂಧತಿ ಅವರ ಹಿಂದೆ ಹೋಗ್ತಾರೆ. ರಾಘವ್ ಮೈಥಿಲಿ ಎಲ್ಲಿ ಹೋಗಿದ್ದಾರೆ ಅಂತ ಹೇಳಬೇಡಿ ಅವರಿಗೆ, ಕೇಳಿದರೆ ಕೆಲಸದ ಮೇಲೆ ಎಲ್ಲೋ ಹೋಗಿದ್ದಾರೆ, ಗೊತ್ತಿಲ್ಲ ಹೇಳಿ. ಹುಷಾರಾಗಿರಿ, ಏನು ಮಾತಾಡೋಕೆ ಹೋಗಬೇಡಿ ಅವರ ಜೊತೆ. ಆಯಿತು, ಬೇಗ ಕಳಿಸೋಕೆ ನೋಡಿ ಅವರನ್ನು. ಆಯಿತು ಹೇಳ್ತಾರೆ ಶಾಂತಲಾದೇವಿ ಅವರು. ಅರುಂಧತಿ ಅವರು ಹೋಗ್ತಾರೆ. ದೇವಿ ಮತ್ತು ಪ್ರಿಯಾ ತಿಂಡಿ ತಿಂದು ಮನೆ ನೋಡೋಕ್ಕೆ ಶುರು ಮಾಡ್ತಾರೆ. ಆಗ ಶಾಂತಲಾದೇವಿ ಅವರು ಒಳಗೆ ಬರ್ತಾರೆ. ಏನು ನೋಡ್ತಾ ಇದ್ದೀರಿ ಕೇಳ್ತಾರೆ. ಏನಿಲ್ಲ, ಮನೆ ನೋಡ್ತಾ ಇದ್ದೀವಿ. ಸರಿ, ಎಲ್ಲೆಲ್ಲೂ ಹೋಗಬೇಡಿ, ರೂಮ್ ಬಾಗಿಲು ಲಾಕ್ ಆಗುತ್ತೆ, ಮತ್ತೆ ತೆಗೆಯೋಕ್ಕೆ ಆಗಲ್ಲ ಹೇಳ್ತಾರೆ. ಆಯಿತು, ಎಲ್ಲೂ ಹೋಗಲ್ಲ ಹೇಳಿ ದೇವಿ ಪ್ರಿಯಾನ ಕರ್ಕೊಂಡು ರೂಮ್ಗೆ ಹೋಗ್ತಾಳೆ. ಯಾಕೆ ಮಮ್ಮಿ ಕರ್ಕೊಂಡು ಬಂದೆ? ಏನು ಯಾಕೆ? ಆ ಮುದುಕಿ ಹಾಗೆಲ್ಲ ಯಾಕೆ ಹೇಳ್ತಿದೆ ಗೊತ್ತಾಗಿಲ್ವಾ? ನಾವು ಮನೆ ಸುತ್ತಬಾರ್ದು ಅಂತ ಹೇಳ್ತಿದೆ. ಹೇಳ್ಕೊಳ್ಳಿ ಬಿಡು, ಈಗ ರೆಡಿಯಾಗು ಹೋಗೋಣ, ಆ ಮೂಗಿ ಬಂದಾಗ ಬರೋಣ, ಆವಾಗ ಇವರಿಗೆ ಬುದ್ಧಿ ಕಲಿಸೋಣ ಹೇಳ್ತಾಳೆ ದೇವಿ. ಆಯಿತು ಹೇಳಿ ಹೊರಡ್ತಾಳೆ. ಆಗ ಶಂಕರಪ್ಪ ಕಾಲ್ ಮಾಡ್ತಾನೆ ದೇವಿಗೆ. ರಿಸೀವ್ ಮಾಡಿ ಏನು ಅಂತ ಕೇಳ್ತಾಳೆ. ಎಲ್ಲಿ ಹೋಗಿದ್ರಿ? ನಿನ್ನೆಯಿಂದ ಫೋನ್ ಮಾಡ್ತಾ ಇದ್ದೀನಿ, ಮಾತಾಡೋಕೆ ಏನು ರೋಗ ನಿಮಗೆ ಹೇಳ್ತಾನೆ. ಅಲ್ಲಿ ಹೋಗಬೇಡಿ ಹೇಳಿದ್ರು ಹೋಗಿದ್ದೀರಿ, ನೀವು ಮಾತಾಡಬೇಡಿ, ಮನೆ ಬಾಡಿಗೆಗೆ ಕೊಡಬೇಡಿ ಹೇಳಿದ್ರು ಕೊಟ್ಟಿದ್ದೀರಿ. ಅಲ್ಲ, ನೀವು ಇಬ್ಬರು ಅಲ್ಲಿ ಇದ್ದು ಏನು ಮಾಡ್ತೀರಿ? ಮೊದಲೇ ಹುಷಾರಿಲ್ಲ ನಿಮಗೆ, ಇಲ್ಲೇ ಹಾಸ್ಪಿಟಲ್ ಹೋಗಿ ಹೇಗೋ ಇರ್ತಿದ್ವಿ, ನಮಗೆ ಹಳ್ಳಿಯಲ್ಲಿ ಇರೋಕೆ ಆಗಲ್ಲ. ಪ್ರಿಯಾ ಇಲ್ಲೇ ಏನಾದರೂ ಕೆಲಸ ನೋಡ್ತಾಳೆ ಅಂತ ಹೇಳ್ತಿದ್ಲು. ಮೊದಲೇ ಹೇಳಿದರೆ ನಾವು ಇಲ್ಲಿ ಇರೋ ಜಾಗ ಮಾರಿ ಅಲ್ಲೇ ಬಂದು ಇರ್ತಿದ್ವಿ ಹೇಳ್ತಾನೆ ಶಂಕರಪ್ಪ. ನಿಮ್ಮ ಅಮ್ಮನಿಗೆ ಇಲ್ಲಿ ಆಗಲ್ವೇ, ಏನು ಮಾಡೋದು? ಅದಿರಲಿ, ನೀವು ಈಗ ಎಲ್ಲಿದ್ದೀರಿ? ಊರಿಗೆ ಬರಲ್ವಾ? ಬರಲ್ಲ, ಇಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡಿರ್ತೀವಿ ಹೇಳ್ತಾಳೆ. ಆಯಿತು ಇರಿ, ನಾನು ಒಂದು ಪೈಸಾ ಕಳಿಸಲ್ಲ, ಹೇಗಿರ್ತೀರೋ ಇರಿ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಕಾಲ್ ಕಟ್ ಆಗಿದ್ದು ನೋಡಿ ಏನು ಹೇಳಿದ್ರು ಕೇಳ್ತಾಳೆ ಪ್ರಿಯಾ. ಇಲ್ಲೇ ಇರ್ತೀವಿ ಹೇಳಿದರೆ ಇನ್ನು ದುಡ್ಡು ಕಳಿಸಲ್ಲ ಹೇಳಿ ಬಿಟ್ರು. ಏನು ಮಾಡೋದು? ಈಗ ಹೋಗೋಣ ಊರಿಗೆ, ನನಗೆ ಕೆಲಸ ಸಿಕ್ಕಿದ್ರೆ ಬರ್ತೀನಿ ನಾನು ಹೇಳ್ತಾಳೆ ಪ್ರಿಯಾ. ಆಯಿತು ಹೇಳಿ ರೆಡಿಯಾಗಿ ಹೋಗ್ತಾರೆ. ರಾಘವ್ ಮತ್ತು ಮೈಥಿಲಿ ಮಾಲ್ಡೀವ್ಸ್ನಲ್ಲಿ ಬನಾನಾ ರೀಫ್ಗೆ ಹೋಗಿರ್ತಾರೆ. ಅಲ್ಲಿಯ ನೀಲಿ ಸಮುದ್ರದ ತೀರಗಳನ್ನು ನೋಡಿ ಮೈಥಿಲಿ ಮೈ ಮರಿತಾಳೆ. ಗುಹೆಗಳನ್ನು ನೋಡಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಾರೆ. ರಾಘವ್ ಮೈಥಿಲಿಗೆ ಸ್ವಿಮ್ಮಿಂಗ್ ಹೇಳಿಕೊಡ್ತಾನೆ. ಮೈಥಿಲಿ ರಾಘವ್ನ ಇನ್ನೂ ಹೆಚ್ಚು ಇಷ್ಟಪಡ್ತಾಳೆ. ಸ್ವಿಮ್ಮಿಂಗ್ ಡ್ರೆಸ್ ಹಾಕೋಕೆ ನಾಚುತ್ತಿದ್ದ ಮೈಥಿಲಿಗೆ ರಾಘವ್ನ ಕೋಪ ಅವಳನ್ನು ಬದಲಿಸಿತ್ತು. ಅಲ್ಲಿ ಇರುವವರು ಮೈಥಿಲಿಯ ಅಂದ ನೋಡಿ ಯಾರೋ ಹೀರೋಯಿನ್ ಅನ್ಕೊಳ್ತಾರೆ. ಆಗ ರಾಘವ್ ಹೇಳ್ತಾನೆ, ನೋಡು ಎಲ್ಲರೂ ನಿನ್ನ ನೋಡ್ತಾ ಇದ್ದಾರೆ ಅಂತ. ಮೈಥಿಲಿ ನಗ್ತಾಳೆ. ಬೈಕ್ ರೈಡ್ ಹೋಗೋಣವಾ ಮತ್ತೆ? ಬೇಡ ಹೇಳ್ತಾಳೆ. ನೀನು ಬರಲ್ವಾ, ನಾನು ಹೋಗ್ತೀನಿ ಹೇಳ್ತಾನೆ. ಮೈಥಿಲಿ ಹೋಗಿ ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಬರ್ತಾಳೆ.
ಸ್ವಲ್ಪ ಹೊತ್ತು ಬಿಟ್ಟು ರಾಘವ್ ಬರ್ತಾನೆ. ಅವರ ಗೈಡ್ ಹೇಳ್ತಾನೆ ಬೇರೆ ಕಡೆ ಹೋಗೋಣ ಅಂತ. ರಾಘವ್ ಹೇಳ್ತಾನೆ, ನಾವು ಬೈಕ್ ರೈಡ್ ಹೋಗ್ತೀವಿ, ಬುಲೆಟ್ ಇದ್ರೆ ಹೇಳಿ ಅಂತ. ಇಲ್ಲಿ ಹಾಗೆಲ್ಲ ಹೋಗೋ ಹಾಗೆ ಇಲ್ಲ, ರೂಲ್ಸ್ ಇದೆ ತುಂಬ ಹೇಳ್ತಾನೆ. ರೂಲ್ಸ್ ಎಲ್ಲ ಫಾಲೋ ಮಾಡ್ತೀನಿ, ಜಾಸ್ತಿ ಲಾಂಗ್ ಹೋಗಲ್ಲ, ಪ್ಲೀಸ್ ಬೈಕ್ ಅರೇಂಜ್ ಮಾಡು ಹೇಳ್ತಾನೆ. ಓಕೆ, ರೆಂಟ್ಗೆ ಇದೆ ಬನ್ನಿ ಕೊಡಿಸ್ತೀನಿ ಹೇಳ್ತಾನೆ. ನಾನು ಬರ್ತೀನಿ ನಿಮ್ಮ ಜೊತೆ ಹೇಳ್ತಾನೆ. ಓಕೆ ಹೇಳಿ ಹೋಗ್ತಾರೆ. ಬೈಕ್ ಸಿಗುತ್ತೆ. ರಾಘವ್ ಮೈಥಿಲಿನ ಕೂತ್ಕೊಳ್ಳಿಕ್ಕೆ ಹೇಳಿ ಹೋಗ್ತಾನೆ. ಅಶೋಕ್ ಕಳಿಸಿರೋ ರೌಡಿಗಳು ಫಾಲೋ ಮಾಡ್ತಾರೆ. ಇದೇ ಸರಿಯಾದ ಟೈಮ್ ಅಂದ್ಕೊಂಡು ಇನ್ನೂ ಸ್ವಲ್ಪ ಕಿಲ್ಲರ್ಸ್ಗೆ ಕಾಲ್ ಮಾಡಿ ಕರೀತಾನೆ. ರಾಘವ್ ಸ್ಪೀಡ್ ಜಾಸ್ತಿ ಮಾಡ್ತಾನೆ. ಮೈಥಿಲಿ ಭಯಪಟ್ಟು ರಾಘವ್ನ ಗಟ್ಟಿ ಹಿಡ್ಕೊಳ್ತಾಳೆ. ಮೆಲ್ಲ ಅಂತ ಹೇಳಿದ್ರೂ ರಾಘವ್ಗೆ ಅರ್ಥ ಆಗಲ್ಲ. ಗೈಡ್ ಮಾಡುವವನು ತುಂಬ ಹಿಂದೆ ಬೀಳ್ತಾನೆ. ಆ ಕಡೆ ಈ ಕಡೆ ದೊಡ್ಡ ಕಾಡು ಇರುತ್ತೆ. ಸುಫಾರಿ ಕಿಲ್ಲರ್ಸ್ ಸ್ಪೀಡಾಗಿ ಮುಂದೆ ಹೋಗಿ ರಾಘವ್ಗೆ ಒಂದೇ ಸಲ ಅಡ್ಡ ಬರ್ತಾನೆ. ರಾಘವ್ ಸಡನ್ ಬ್ರೇಕ್ ಹಾಕ್ತಾನೆ. ಆಗ ಮೈಥಿಲಿನ ಮತ್ತೆ ರಾಘವ್ನ ಯಾರೋ ಬಿಸಾಕೋ ಹಾಗೆ ಹಾರಿ ಬೀಳ್ತಾರೆ. ಮೈಥಿಲಿ ಹೆಲ್ಮೆಟ್ ಹೋಗಿ ತಲೆಗೆ ಏಟಾಗುತ್ತೆ. ರಾಘವ್ಗೂ ಕಾಲಿಗೆ ಕೈಗೆ ತುಂಬ ಗಾಯಗಳಾಗಿರುತ್ತೆ. ಇಬ್ಬರಿಗೂ ಪ್ರಜ್ಞೆ ತಪ್ಪಿರುತ್ತೆ. ಇಬ್ಬರು ಸತ್ತೋದ್ರು ಅಂತ ಸುಫಾರಿ ಕಿಲ್ಲರ್ಸ್ ಅಲ್ಲಿಂದ ಹೋಗ್ತಾರೆ. ಗೈಡ್ ಮಾಡುವವನು ರಾಘವ್ ಮತ್ತು ಮೈಥಿಲಿನ ಎಷ್ಟು ಹುಡುಕಿದ್ರೂ ಸಿಗಲ್ಲ. ತುಂಬ ಹೊತ್ತಾದ ಮೇಲೆ ಬೈಕ್ ರೋಡ್ ಸೈಡ್ ಇರೋದು ಕಾಣುತ್ತೆ ಗೈಡ್ಗೆ. ಹೋಗಿ ನೋಡುವಾಗ ತುಂಬ ದೂರದಲ್ಲಿ ಮೈಥಿಲಿ ಮತ್ತು ರಾಘವ್ ಬಿದ್ದಿರ್ತಾರೆ. ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿ ಅವರನ್ನು ಹಾಸ್ಪಿಟಲ್ಗೆ ಸೇರಿಸ್ತಾನೆ. ತುಂಬ ಬ್ಲಡ್ ಹೋಗಿದೆ, ಬದುಕೋ ಚಾನ್ಸ್ ಇಲ್ಲ ಹೇಳ್ತಾರೆ ಡಾಕ್ಟರ್ಸ್. ಗೈಡ್ಗೆ ಏನು ಮಾಡೋದು ಗೊತ್ತಾಗದೆ ರಾಘವ್ ಮತ್ತು ಮೈಥಿಲಿ ಬ್ಯಾಗ್ ಮೊಬೈಲ್ ಎಲ್ಲ ಅಲ್ಲೇ ಇಟ್ಟು ಹೋಗ್ತಾನೆ. ಸುಫಾರಿ ಕಿಲ್ಲರ್ ಅಶೋಕ್ಗೆ ಕಾಲ್ ಮಾಡಿ ಹೇಳ್ತಾನೆ, ಕೆಲಸ ಮುಗೀತು, ಇಬ್ರು ಕತೆ ಫಿನಿಶ್ ಹೇಳ್ತಾನೆ. ನಿಜಾನ ಹೇಳಿ ಅಶೋಕ್ ಖುಷಿ ಮತ್ತೆ ಶಾಕ್ನಲ್ಲಿ ಕೇಳ್ತಾನೆ. ಎಸ್ ಸರ್, ಫೋಟೋಸ್ ಸೆಂಡ್ ಮಾಡ್ತೀನಿ ಬಾಡಿದು ಹೇಳಿ ಆಕ್ಸಿಡೆಂಟ್ ಆಗಿರೋದು, ಮೈಥಿಲಿ ರಾಘವ್ ಬಿದ್ದಿರೋದು ಫೋಟೋ ಸೆಂಡ್ ಮಾಡ್ತಾನೆ. ಅಶೋಕ್ಗೆ ಅದನ್ನು ನೋಡಿ ತುಂಬ ಖುಷಿಯಾಗುತ್ತೆ. ಓಡಿ ಹೋಗಿ ಆರ್ನನ ತಬ್ಬಿ ಹಿಡಿದು, ಮಗಳೇ ನಿಂಗೆ ಈ ಪರಿಸ್ಥಿತಿ ತಂದವನಿಗೆ ಏನು ಮಾಡಿದ್ದೀನಿ ನೋಡು ಹೇಳಿ ಖುಷಿಯಿಂದ ಕಣ್ಣೀರು ಹಾಕ್ತಾನೆ. ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದ.